ಬಾಂಧವರೇ, ನನ್ನ ಹೆಸರು ವಿಶ್ವಕಂಠ, ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಎಚ್ ಡಿ ಕೋಟೆಯಿಂದ ಮಾತಾಡ್ತಾ ಇದ್ದೀನಿ. ರೈತ ಬಾಂಧವರೇ, ನಾನು ಐದು ವರ್ಷದಿಂದ ಫಸಲು ಬೆಳೀತಾ ಇದ್ದೀನಿ. ಆದರೆ ಏ ಫಸಲು ಬೆಳೀತಾ ಇದ್ದೀನಿ, ಆದರೆ ನಮ್ಮದು ಎಚ್ ಡಿ ಕೋಟೆ ತಾಲೂಕು ಅರಣ್ಯ ವಲಯ ಪ್ರದೇಶ ಆದ್ದರಿಂದ ಇಲ್ಲಿ ಹಂದಿಗಳ ಕಾಟ ಹೆಚ್ಚಾಗಿದೆ. ಹಂದಿ ಹಂದಿ ತಡೆಯೋಕ್ಕೆ ನಾನು ಯೂಟ್ಯೂಬು, ಫೇಸ್ಬುಕ್ಕು ಎಲ್ಲ ಕಡೆ ಸರ್ಚ್ ಮಾಡಿದೆ. ಅದು ತಂತಿ ಕಟ್ಟೋದು, ಬೇಲಿ ಬೇಲಿ ಹಾಕೋದು, ಮೆಸ್ ಹಾಕೋದು, ಮತ್ತು ಬೆಂಕಿ ಹಾಕೋ ಕಾಯೋದು, ಏನೇ ಮಾಡಿದ್ರು ಹಂದಿನ ಅವಾಯ್ಡ್ ಮಾಡೋಕೆ ಆಗ್ತಾಯಿತ್ತಿಲ್ಲ, ತಡೆಯೋಕೆ ಆಗ್ತಾಯಿತ್ತಿಲ್ಲ. ಆದ್ದರಿಂದ ಏನು ಮಾಡಿದೆ ಅಂದರೆ, ಶಿವಮೊಗ್ಗದವ್ರದ್ದು ಒಬ್ರದ್ದು ನಂಬರ್ ಸಿಕ್ತು, ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಅವರೊಂದು ನನಗೆ ಡಾಕ್ಟರ್ ನೋಡಿ ರೈತ ಬಾಂಧವರೇ, ಡಾಕ್ಟರ್ ಬ್ರ್ಯಾಂಡ್ ಅನ್ನೋದು ಒಂದು ನನಗೆ ಔಷಧಿನ ಕೊಟ್ಟರು. ಇದನ್ನು ನಾನು ಏನು ಮಾಡಿದೆ ಅಂದರೆ, ಒಂದು ಎಕರೆಗೆ ಮೂರು ಕೆ ಜಿ ಬೇಕು, ಮೂರು ಕೆ ಜಿ ಡಾಕ್ಟರ್ ಬ್ರ್ಯಾಂಡ್ ಔಷಧಿ ಬೇಕಾಗುತ್ತೆ. ಇದನ್ನ ಏನಂದರೆ ಜಮೀನು ಸುತ್ತ ತೆವರಿ ಸುತ್ತ ರಂಗೋಲಿ ರೀತಿ ಬಿಟ್ಕೊ ಹೋಗೋದು. ಆ ರಂಗೋಲಿ ರೀತಿ ಬಿಟ್ಕೊ ಹೋದ್ಮೇಲೆ ಅದು ಒಂದು ಲಿಕ್ವಿಡ್ ಇರುತ್ತೆ, ಒಂದು ಟೂ ಟ್ಯೂಬ್ ರೀತಿ. ಆ ಟ್ಯೂಬ್ನ ನಾವು ಏನು ಮಾಡಬೇಕು ಅಂದರೆ, ನಾನ್ನೂರು ಒಂದು ಒಂದು ಎಕರೆಗೆ ನಾನ್ನೂರು ಗ್ರಾಮನ್ನು ನಾನ್ನೂರು ಗ್ರಾಮ್ ಆಲೂಗಡ್ಡೆ ತೊಗೊಂಡು ಆ ಟ್ಯೂಬ್ನ ಮಿಕ್ಸ್ ಮಾಡಿಕೊಂಡು ಹಂದಿ ಎಲ್ಲಿ ಬರುತ್ತೆ ಅಲ್ಲಿ ಹಾಕಿದ್ರೆ ಹಂದಿ ತಿಂದರೆ ಅದು ಮೂರು ತಿಂಗಳಲ್ಲ ಆರು ತಿಂಗಳ ಗಂಟೆ ಬರಲ್ಲ. ಇದರ ಇದರ ಬ್ಯಾ ಪವರು ಆರು ತಿಂಗಳ ಗಂಟೆ ಇರುತ್ತೆ ರೈತ ಬಾಂಧವರೇ, ಆರು ತಿಂಗಳ ಗಂಟೆ ಇರುತ್ತೆ. ಆದ್ದರಿಂದ ಇದನ್ನ ನಾನು ಉಪಯೋಗಿಸಿ ಈ ಡಾಕ್ಟರ್ ಬ್ರ್ಯಾಂಡ್ ಅನ್ನೋ ಔಷಧಿನ ಉಪಯೋಗಿಸೋದ್ರಿಂದ ಮೂರು ತಿಂಗಳಿಂದ ನನಗೆ ಒಂದು ಹಂದಿನೂ ಬಂದಿಲ್ಲ, ಮತ್ತು ನನ್ನ ಫಸಲುಗಳು ಚೆನ್ನಾಗಿ ಬಂದಿದೆ. ಹ್ಞೂ ಸಾಕು, ಅದು ಕಟ್ ಮಾಡೋಕ್ಕಾಗತ್ತೆ ತಗೊಳ್ಳಿ.